ಅಕ್ಕ ಬಂದ, ನೀನು ಒಳಗಡೆ ಮಲಗಿದ್ಯಾ ಮಳೆ ಬತ್ತು ಅಂತ? ಎಲ್ಲ ಬಾ, ಕದ ತೆಗಿತೀನಿ. ಹ್ಞೂ ನೋಡು, ಅಕ್ಕ ಬಂದು ನಡಿ. ನೋಡು, ಬಿಸಿಲು ಬಂದೈತೆ, ಮಳೆನೂ ಬತ್ತೈತೆ, ಬಿಸಿಲು ಬತ್ತೈತೆ. ಇಲ್ಲೆಲ್ಲ ತ್ಯಾವಾಗೈತೆ ನೋಡ್ಕೊಪ್ಪ. ಬಾ, ಮನಸ್ಸು ಬಂದು ನೋಡಲಿ ಬಾ, ಮನಸ್ಸು ಬಂದು ಬಗ್ಗೆ ತೆಗಿತೀನಿ. ಅಕ್ಕ ಬಂದು ನೋಡು. ಹ್ಞೂ ಹೋಗು ಬಾ. ಅಲ್ಲಾಸ್ ಬಾರೋ, ಇಲ್ಲಿ ಮ್ಯಾಲೆ ಹತ್ಬೇಡ, ಬಾರ. ಅಲ್ಲಾಸಿ ಹತ್ತಕ್ಕಾಗಲ್ಲ, ಅದು ಹೈಟ್ ಐತೆ. ಇಲ್ಲಿ ಬರವ, ಇಲ್ಲಿ ಬಾ. ಇಲ್ಲಾಸಿ ಏಂತಕ್ಕೆ ಬಂದಿದ್ಯಾ ಒಳಗಡೆಗೆ? ಯಾಕೋ ಬಿಟ್ಟೆ? ಯಾರು ಬಿಟ್ಟಿದ್ ನೀನು ಒಳಿಕೆ? ಉಂಡ ಇಲ್ಲ ನಡೀಲಿ, ಹುಡ್ಕೊಂಬಂದವ ನನ್ನ ಬೈಲಿ. ಹ್ಞೂ ಸರಿ ಆಯ್ತು, ಬಾ ಬಾ. ಅಯ್ಯೋ, ಇದೇನು ಮ್ಯಾಲ? ಏ ಹತ್ತು ಬೇಡ ಕಣೋ, ಬಾರ, ಕೂದಲು.
ಉಪ್ಸಾರು ಮಾಡ್ತಾಯಿದ್ದೀನಿ. ಮೊಳಕೆ ಹುಳ್ಳಿ ಕಾಳು ಇದ್ವಲ್ಲ, ಅವತ್ತು ಮೊಳಕೆ ಕಟ್ಟಿದ್ನಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ಮೊಳಕೆ ಹುಳ್ಳಿ ಕಾಳು ಮತ್ತು ಬೀನ್ಸ್ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಆಯಿತು, ಉಪ್ಸಾರು ಮಾಡಿದ್ದು. ಇದು ಪಲ್ಯ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಸಾಂಬಾರು ಈಗ ಒಂದು ಟೈಮ್ಗೆ ಒಂದು ಟೈಮ್ಗೆ ಸಾಂಬಾರು. ಒಂದು ಟೈಮ್ ಮಾಡೋದಾದ್ರೆ ಈ ಥರ ಉಪ್ಸಾರು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚಳಿಗೆ ಬಿಸಿ ಬಿಸಿ ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ. ಅದರಲ್ಲೂ ಮೊಳಕೆ ಹುಳ್ಳಿ ಕಾಳು ಹಾಕ್ಬಿಟ್ಟು ಮಾಡಿದ್ರೆ ಸಾಂಬಾರಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಚೆನ್ನಾಗಿರುತ್ತೆ. ಬರೀ ಹುಳ್ಳಿ ಕಾಳು ಹಾಕಿ ಮಾಡೋಣ ಅಂದ್ಕೊಂಡೆ, ಫ್ರಿಜ್ಜಲ್ಲಿ ನೋಡಿದೆ ಬೀನ್ಸ್ ಇದ್ವು, ತಡಿ ಒಂದೆರಡು ಬೀನ್ಸ್ ಹಾಕೋಣ ಅದ್ರ ಜೊತೆಗೆ ಅಂತ ಹಾಕಿದೆ, ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಮುದ್ದೆಗೆ ಇಟ್ಕೊಂಡಿದ್ದೀನಿ, ಸ್ವಲ್ಪನೇ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವರು ಊಟ ಮಾಡ್ತೀಯಾ ಅಂತ ಕೇಳಿದ್ರೆ ನೆನ್ನೆ ಒಂಬತ್ತು ಗಂಟೆಗೆ ಬಂದರು ಕೆಲಸದಿಂದ ಬಂದು. ನಾನು ಅಡುಗೆ ಮಾಡಿದರೆ, ಊರಿಂದ ಬಂದು ಸಾಕಾಗಿ ಬಂದು ನಾನು ಅಡುಗೆ ಮಾಡಿದರೆ ಊಟನೇ ಮಾಡಲಿಲ್ಲ, ಹಂಗೆ ಹೋಗಿ ಮಲ್ಕೊಂಡ್ರು. ಅದಕ್ಕೆ ಸುಮ್ಮನೆ ಮುದ್ದೆ ಮಾಡಿಬಿಟ್ಟು ವೇಸ್ಟ್ ಆಯ್ತೈತೆ. ಅದಕ್ಕೆ ಕೇಳಿದೆ, ಊಟ ಮಾಡ್ತೀಯಾ ಅಂದರೆ ಏನು ಮಾಡಿದ್ಯಾ ಅಂತ. ಉಪ್ಸಾರು ಮುದ್ದೆ ಅಂದರೆ ನನಗೆ ಬೇಡ ಅಂತಾರೆ, ಅನ್ನ ಆದರೆ ತಿಂತೀನಿ, ಮುದ್ದೆ ಆದರೆ ಬೇಡ ಅಂತಾರೆ. ಅದಕ್ಕಿಲ್ಲ ಮುದ್ದೆ ಮಾಡ್ತೀನಿ, ಸ್ವಲ್ಪ ಮುದ್ದೆ ತಿನ್ನು ಅಂದೆ. ನನಗೆ ಮುದ್ದೆ ಇಷ್ಟ ಇಲ್ಲ, ಮುದ್ದೆ ಬೇಡ ಅಂತಾರೆ. ಎಲ್ಲರ ಮನೆ ಮುದ್ದೆ ಮಾಡಿಕ್ಕಿದ್ರೆ ಸಾಕು ಅಂತಾರೆ. ಕೆಲವ್ರ ಮನೆ ಗಂಡಸರು ಮುದ್ದೆ ಮಾಡಲಿಲ್ಲ ಅಂದರೆ ಬೈತಾರೆ, ಮುದ್ದೆ ಮಾಡಿಕ್ಕು ನನಗೆ ಅಂತಾರೆ. ನಮ್ಮನೆ ಮುದ್ದೆ ಮಾಡ್ತೀನಿ ಅಂದರೆ ತಿನ್ನಲ್ಲ. ನಾನು ಜಾಸ್ತಿ ಮುದ್ದೆನೂ ಮಾಡಲ್ಲ. ಏನು ಗೊತ್ತಾ, ವಾರದಲ್ಲಿ ಎರಡು ದಿವಸ ಮೂರು ದಿವಸ ಮೂರು ದಿವಸನೂ ಮಾಡೋದೇ ಇಲ್ಲ ನಾನು. ಕೆಲವೊಂದು ಟೈಮಲ್ಲಿ ಒಂದು ವಾರ ಪೂರ್ತಿ ಮುದ್ದೆ ಮಾಡಲ್ಲ, ಆ ಥರ ಮಾಡ್ತೀನಿ. ಅಪರೂಪಕ್ಕೆ ಮಾಡಿದ್ರು ಮುದ್ದೆ ತಿನ್ನಲ್ಲ. ನಮ್ಮನೆ ಗಂಡಸರು ಒಂಥರ ವಿಚಿತ್ರ, ಮುದ್ದೆ ಅಂದ್ರೆ ಹಾಕಲ್ಲ ಅವ್ರಿಗೆ. ಮತ್ತು ಇನ್ನೊಂದು ಏನು ಗೊತ್ತಾ, ರಾಗಿ ಹಿಟ್ಟೇನೋ ಖಾಲಿಯಾಗಿದ್ರೆ ರಾಗಿ ಹಾಕಿಸ್ಕೊಂಡು ಬಂದರೆ, ಮಿಲ್ ಮಾಡಿಸ್ಕೊಂಬಂದರೆ ಹೋಗಲ್ಲ.
ಒಂದು ನಾನೇನು ಮಾಡ್ತೀನಿ, ಇನ್ನೊಂದು ವಾರ ಹದಿನೈದು ದಿವ್ಸಕ್ಕೆ ಆಗುವಾಗಲೇ ಹೇಳ್ತೀನಿ, ರಾಗಿ ಹಿಟ್ಟು ಖಾಲಿ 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 ಅಂತ. ಆದರೂ ಅವ್ರು ಹಾಕಿಸ್ಕೊಂಬರಲ್ಲ. ತೀರಾ ಮನ ಖಾಲಿ ಆದಮೇಲೆ ಒಂದು ವಾರ ಯಾವಾಗ ಮುದ್ದೆ ಮಾಡಲ್ಲ, ಆವಾಗ ಬಲವಂತಕ್ಕೆ ಹೋಗಿ ಹಾಕಿಸ್ಕೊಂಬರ್ತಾರೆ. ಹಾಕಿಸ್ಕೊಂಬರಲ್ಲ. ಮುದ್ದೆ ಅಂದ್ರೆ ಅವ್ರಿಗೆ ಆಗೋದಿಲ್ಲ ಅವ್ರಿಗೆ. ಕೆಲವ್ರು ನೋಡಿದ್ದೀನಿ ಗಂಡಸ್ರುಗಳು ಮುದ್ದೆ ಮಾಡಿಕೊ ಸಾಕಪ್ಪ ನಮಗೆ ಮುದ್ದೆ ತಿನ್ನೋಣ ಅಂತಾರೆ. ನಮ್ಮ ಮನೆಯವ್ರು ಮಾತ್ರ ಮುದ್ದೆ ಅಂದ್ರೇ ಆಗಲ್ಲ ಅವ್ರಿಗೆ. ಅದೇನಾಗೈತೆ ಅಂತ ಗೊತ್ತಿಲ್ಲ. ಹಳ್ ಹಳ್ಳೀಲಿ ಹುಟ್ಟಿ ಬೆಳೆದಿರೋರೇ ಮುದ್ದೆ ತಿನ್ನಲ್ಲ. ನಮಗೆ ಮುದ್ದೆ ಅಂದ್ರೆ ಇಷ್ಟ. ನನಗೆ ವಾರದಲ್ಲಿ ಒಂದು ಎರಡು ದಿವಸನಾದರೂ ಮುದ್ದೆ ತಿನ್ನಬೇಕು, ನನಗೆ ಎರಡು ಮೂರು ದಿವಸನಾದರೂ ಮುದ್ದೆ ತಿನ್ನಬೇಕು. ಈ ಥರ ಏನಾದ್ರು ಬಿಸಿ ಸಾರು ಮಾಡಿದಾಗ ಮುದ್ದೆ ತಿಂದರೆ ಚೆನ್ನಾಗಿರುತ್ತೆ. ಅವ್ರು ತಿನ್ನೋದೇ ಇಲ್ಲ, ಅನ್ನ ಕೊಡು ನನಗೆ ಅಂತಾರೆ. ನಮ್ಮನೆ ಗಂಡಸರು ಒಂಥರ ವಿಚಿತ್ರ. ಅವ್ರು ನೋಡ್ಕೊಂಡು ನಮ್ಮ ಮಿಥುನು ಅದನ್ನೇ ಅದೇ ಕೆಲಸ ಮಾಡ್ತಾನೆ. ಮುದ್ದೆನಾ ಬೇಡ ನಂಗೆ ಅನ್ನ ಕೊಡು ಅಂತಾನೆ. ಮುದ್ದೆ ತಿನ್ನಿಸ್ತೀನಿ ಅವನಿಗೆ ಅನ್ನೋದು. ಬೆಳೆಯೋ ಮಕ್ಕಳು ಮುದ್ದೆ ತಿನ್ನಬೇಕು, ಮುದ್ದೆ ತಿಂದರೆ ಶಕ್ತಿ ಬರ್ತೈತೆ ತಿನ್ನಪ್ಪ ಅಂತೀನಿ. ಒಂದು ಇಷ್ಟಪ್ಪ ಕಟ್ತೀನಿ, ಪುಟ್ಟದಾಗಿ ಕಟ್ಟಿ ಕೊಟ್ಟರೆ ತಿಂತಾನೆ. ಎಷ್ಟೋ ಅಷ್ಟೋ ಇಷ್ಟೋ ತಿನ್ನಬೇಕು ಮುದ್ದೆನ. ಮುದ್ದೆ ತಿಂದ್ರಲ್ವ ಶಕ್ತಿ ಬರೋದು. ಅನ್ನದಲ್ಲಿ ಏನೈತೆ, ಹಳ್ಳಿ ಕಡೆ ಹೇಳೋರು ಅನ್ನದಲ್ಲಿ ಏನೈತೆ ಜೆಳ್ಳೋದು, ಮುದ್ದೆ ತಿನ್ನಬೇಕು ಶಕ್ತಿ ಬರುತ್ತೆ ಅನ್ನೋರು. ಹಂಗೆ ನಮ್ಮ ಮಾನಸ ತಿಂತಾಳೆ, ಮುದ್ದೆ ತಿಂತಾಳೆ, ಅನ್ನ ತಿನ್ನಲ್ಲ ಅವಳು. ಮುದ್ದೆ ತಿಂದರೆ ಅನ್ನ ತಿನ್ನಲ್ಲ. ನಾನು ಅಷ್ಟೇ, ಮುದ್ದೆ ತಿಂದರೆ ಅನ್ನ ತಿನ್ನಲ್ಲ ನಾನು. ನನಗೆ ಮುದ್ದೆ ಅಂದರೆ ಇಷ್ಟ ನನಗೆ. ದಿನ ಮೂರು ಟೈಮ್ ಮುದ್ದೆ ಕೊಡಲಿ, ಮುದ್ದೆ ತಿಂತೀನಿ. ನೆನ್ನೆ ಊರಿಗೆ ಹೋಗಿದ್ನಲ್ಲ, ನಾನು ಇಡ್ಲಿ ತಗೊಂಡೋಗಿದ್ದೆ. ನಾನು ಪೂಜೆ ಎಲ್ಲ ಮಾಡಿ ಇಡ್ಲಿ ತಿಂದಿದ್ದೆ. ಒಂದು ಮುಕ್ಕಾಲಲ್ಲಿ ತಿನ್ನಲ್ಲ, ಒಂದೂವರೆ ಒಂದು ಮುಕ್ಕಾಲಲ್ಲಿ ತಿನ್ನಲ್ಲ. ನಮ್ಮ ಅಕ್ಕರ ಮನೆ ತಗೋಗಿದ್ದೆ. ನನಗೆ ಎಷ್ಟೇ ಲೇಟ್ ಆಗಿರಲಿ, ಇಲ್ಲಿಗೆ ಬರೋದಕ್ಕೆ ಎಷ್ಟೇ ಲೇಟ್ ಆಗಿರಲಿ, ಒಂದು ಐದು ನಿಮಿಷ ಅವ್ರ ಮನೆ ತಕ್ಕೋಗಿ ಅವ್ರು ಮಾತಾಡ್ಸ್ಕೊಂಡೆ ನಾನು ಬರೋದು. ನಾನು ಹೋದೆ. ನಮ್ಮಕ್ಕ ಊಟ ಮಾಡೆ ಅಂತ ಅಂತು. ಇಲ್ಲ ಅಕ್ಕ ಇಡ್ಲಿ ತಂದಿದ್ದೆ ತಿಂದೆ ಅಂತ, ಇಡ್ಲಿ ಅಂತ ತರಕ್ಕೆ ಹೋಗಿದ್ದೆ ಅಂತ ಬೈತಿದ್ರು. ಬರ್ತೀನಿ ಅಂತ ಗೊತ್ತು ತಾನೇ, ನಾ ಮಾಡಿರಲ್ವಾ, ಏತಕ್ಕತ್ತಿಗೆ ಇಡ್ಲಿನ ಅಂತು. ಆದರೆ ನಾಷ್ಟಕ್ಕಾದರೂ ಆಗಲಿ ಅಂತ ತಗೊಂಬಂದಿದ್ದೆ. ಸರಿ ಮುದ್ದೆ ಮಾಡಿದ್ದೀನಿ, ಉಪ್ಸಾರು ಮುದ್ದೆ, ಹೋಗಿ ಊಟ ಮಾಡು ಅಂತ ಅಂತು. ಇಲ್ಲ ಅಕ್ಕ ಇವಾಗ ತಾನೇ ಇಡ್ಲಿ ತಿಂದೆ, ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡ್ದಿದ್ದೀನಿ. ಊಟ ಮಾಡೋದಾಗಿದ್ರೆ ನಾನು ಮಾತ್ರ ಹೊಟ್ಟೆ ಹಸಿದ್ರು ಮಾತ್ರ ನಾನು ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಬರ್ತೀನಿ. ನಾನು ಹಸ್ಕಿಸ್ಕೊಂಡು ಮಾತ್ರ ಬರೋದಿಲ್ಲ ನಾನು. ಮುದ್ದೆ ಮಾಡಿರ್ತೈತೆ ನಮ್ಮ ಅಕ್ಕ, ನಂಗೆ ಮುದ್ದೆ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಹೇಳ್ತೈತೆ ಮುದ್ದೆ ಮಾಡಿದ್ದೀನಿ ಹೋಗಿ ಊಟ ಮಾಡು ಅಂತು. ಇಲ್ಲ ಅಕ್ಕ ನಾನು ಊಟ ಮಾಡಿದ್ದೀನಿ ಬೇಡ, ಇಲ್ಲ ಹಸಿವಿದ್ರೆ ನಾನು ತಿಂತಿರ್ಲಿಲ್ವಾ ಅಂತಂದೆ. ಸರಿ ಅಂತ ಮಾತಾಡ್ಸ್ಕೊಂಡು ಬಂದೆ. ಆ ಥರ ನಂಗೆ ಮುದ್ದೆ ಅಂದ್ರೆ ಇಷ್ಟ ನನಗೆ. ನಮ್ಮ ಮನೆಯವ್ರು ಮುದ್ದೆ ಮಾತ್ರ ತಿನ್ನೋದಿಲ್ಲ. ಮುದ್ದೆ ನೀರು ಕುದೀತಿದೆ, ಮುದ್ದೆ ಕುದಿ ಹಾಕ್ತೀನಿ ಇವಾಗ. ನಮ್ಮ ಗುಂಡ ಗುಂಡನೂ ಮುದ್ದೆ ತಿನ್ನಲ್ಲ, ಅವ್ನು ಒಂದು ದಿವ್ಸಕ್ಕೂ ಮುದ್ದೆ ತಿನ್ನಲ್ಲ ಅವನು. ಮಟನ್ ಸಾರಲ್ಲಿ ಮುದ್ದೆ ತುತ್ತು ಸಣ್ಣ ಸಣ್ಣದಾಗಿ ಮಾಡಿಬಿಟ್ಟು ಸಾರಿಗೆಲ್ಲ ಒಳ್ಳಿಸ್ಬಿಟ್ಟು ಹಾಕಿದ್ರೆ ಮೂಸ್ ಮೂಸ್ ನೋಡ್ಬಿಟ್ಟು ಸಾರು ನೆಕ್ಕೋತಾನೆ, ಮುದ್ದೆ ಅಲ್ಲೇ ಬಿಡ್ತಾನೆ, ತಿನ್ನಲ್ಲ. ಮಾನಸ ಏನು ಮಾಡ್ತಾರೆ ಗೊತ್ತಾ, ಮಟನ್ ಸಾರು ಜೊತೆಗೆ ಮುದ್ದೆದೆಲ್ಲ ಚೆನ್ನಾಗಿ ಕಿವುಚ್ಬಿಡ್ತಾಳೆ, ಗಟ್ಟಿ ಕಿವುಚ್ಬಿಟ್ಟು ನಾ ಕೆಡಿಕೊಂಡು ತಿನ್ನಿಸ್ತಾಳೆ ತಿನ್ನಿಸ್ತಾಳೆ ಅವಳು ಮುದ್ದೆನ. ಅವ್ನು ತಿನ್ನೋದಿಲ್ಲ, ಅವನು ಈ ರೊಟ್ಟಿ ತಿನ್ನಲ್ಲ, ರೊಟ್ಟಿ ತಿನ್ನೋದಿಲ್ಲ, ಮುದ್ದೆ ತಿನ್ನೋದಿಲ್ಲ ಇವನು. ಅದಕ್ಕೆ ಇವತ್ತು ತಿನ್ನಿಸ್ತೀನಿ, ನಿಮ್ಮ ಅನ್ಗಾನೆ ತೋರಿಸ್ತೀನಿ ನೋಡಿ.
ಮುದ್ದೆ ಇವತ್ತು ಅನ್ನ ಮಾಡಿಲ್ಲ ನಾನು, ಮುದ್ದೆ ತಿನ್ಬೇಕು. ತಿಂತೀಯಾ? ಹಾಂ ಏಯ್ ಗುಂಡ, ಇಲ್ಲ ನೋಡಿಲ್ಲಿ, ಅನ್ನ ಮಾಡಿಲ್ಲ ಇವತ್ತು, ಅನ್ನ ಹಾಕಲ್ಲ ನಿನಗೆ, ಅನ್ನ ಮಾಡಿಲ್ಲ, ಬರೀ ಮುದ್ದೆ ಮಾಡ್ತಾರದು. ಹಾಂ ಮುದ್ದೆ ತಿನ್ನಬೇಕು.
ನೋಡ್ಬಿಟ್ರೆ ಓಡ್ತಾನೆ ಅವನು. ಡಬ್ದಲ್ಲಿ ಮುದ್ದೆ ಹಾಕಿರೋದು ನೋಡಿದ್ರೆ ಮಾನಸ ತಿನ್ನಿಸ್ತಾಳೆ ಅಂತ ಗೊತ್ತು, ಓಡ್ತಾನೆ. ಇಲ್ಲ ಗೇಟ್ ತಗೋರ ಆಚೆಗೆ. ಅವನು ಅಷ್ಟೇ ಮುದ್ದೆನೇ ತಿನ್ನಲ್ಲ. ಅವನಿಗೆ ಚಿಕ್ಕೂರಿಂದ ಮುದ್ದೆನೇ ನಾವು ಹಾಕಿಲ್ವಲ್ಲ, ತಿನ್ನಲ್ಲ. ಮುದ್ದೆ ಹೋಗಲಿ ಸಾರನೇ ತಿನ್ನಲ್ಲ ಅವನು. ಅವನು ಒಂಥರ ಅವನು ವಿಚಿತ್ರ ನಾಯಿ, ತಿನ್ನಲ್ಲ ಅವನು. ಕೆಲವು ಮಟನ್ ಸಾರಲ್ಲಿ ಮುದ್ದೆ ಹಾಕಿದ್ರೆ ನಾಯಿಗಳು ತಿಂತವೆ, ನಮ್ಮನ್ನು ತಿನ್ನಲ್ಲ. ಕೆಲಸ ಮಾಡಿದ್ದೀನಿ ಗೊತ್ತಾ ನಾನು? ಸಾರು ಮಾಡಿದ್ದೀನಲ್ಲ, ಅದಕ್ಕೆ ಮೆಣಸಿನ್ಕಾಯಿನೇ ಹಾಕಿಲ್ಲ. ಏನೋ ಮರ್ತನಲ್ಲ ಏನೋ ಮರ್ತನಲ್ಲ ಅಂತಂದರೆ ಮೆಣಸಿನ್ಕಾಯಿಯೇ ಹಾಕಿಲ್ಲ. ಈಗ ನೆನ್ಸ್ಕೊತಾ ಇದ್ದೀನಿ, ಮೆಣಸಿನ್ಕಾಯಿ ಹಾಕಿಲ್ಲ, ಏನೋ ಮರ್ತನಲ್ಲ ಅಂದರೆ ಈಗ ಒಂದು ನಾಲ್ಕೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಈಗ ಏನು ಮಾಡ್ತೀನಿ ಗೊತ್ತಾ, ಸಾರು ಬೇಯ್ತೈತಲ್ಲ ಅದಕ್ಕೆ ಹಾಕ್ತೀನಿ. ಸಾರು ಬೇಯ್ತೈತಲ್ಲ ಇದಕ್ಕೆ ಹಾಕ್ತೀನಿ ಒಂದು ನಾಲ್ಕು ಮೆಣಸಿನ್ಕಾಯಿ. ಅದು ಚೆನ್ನಾಗಿ ಬೆಂದರೆ ಹಾಗೆ ಸಾರಲ್ಲಿ ಒಂದು ಮೆಣಸಿನ್ಕಾಯಿ ಕಿವುಚ್ಕೋಬೋದು. ಹಂಗೆ ಮಾಡಿದ್ದೀನಿ ಇವತ್ತು ಉಪ್ಸಾರನ್ನ, ಮೆಣಸಿನ್ಕಾಯಿ ಇಲ್ಲದೆ ಉಪ್ಸಾರು ಮಾಡಿದ್ದೀನಿ. ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಸಾರಿಗೆಲ್ಲ ರೆಡಿ ಮಾಡ್ಕೊಂಡಲ್ಲ, ಮೆಣಸಿನ್ಕಾಯಿನೇ ಹಾಕಿಲ್ಲ. ಅದಕ್ಕೆ ಹೇಳೋದು ಒಂದೇ ಗ್ಯಾಂದಲ್ಲಿ ಮಾಡಬೇಕು. ಫೋನಲ್ಲಿ ಮಾತಾಡ್ಕೊಂಡು ಏನು ಕೆಲಸ ಮಾಡಿದ್ರೂ ಅದು ಯಾವುದು ಸರಿ ಹೋಗೋದಿಲ್ಲ. ಅದು ನನ್ನ ವಿಷಯದಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಫೋನಲ್ಲಿ ಮಾತಾಡ್ಕೊಂಡು ಏನು ಕೆಲಸ ಮಾಡಿದ್ರು ಅದು ಸರಿ ಹೋಗೋದಿಲ್ಲ, ಎಡವಟ್ಟು ಕೆಲಸನೇ ಅದು. ನೋಡಿರಿ ಸಾರಿಗೆ ಮೆಣಸಿನ್ಕಾಯಿನೇ ಹಾಕಿಲ್ಲ, ಹಂಗೆ ಸರಿ ಎಲ್ಲ ಹಾಕಿದ್ದೀನಿ. ಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಇದನ್ನ ಹಾಕಿಲ್ಲ, ಮೆಣಸಿನ್ಕಾಯಿ ಹಾಕಿಲ್ಲ. ಏನೋ ಮರ್ತನಲ್ಲ ಏನೋ ಮರ್ತನಲ್ಲ ಅಂದರೆ ಸಾರಿಗೆ ಮೆಣಸಿನ್ಕಾಯಿ ಹಾಕಿಲ್ಲ. ಈಗ ಹಾಕಿದ್ದೀನಿ, ಅದೊಂಚೂರು ಚೆನ್ನಾಗಿ ಬೇಯಲಿ. ಬೆಂದರೆ ಅದನ್ನು ಚೆನ್ನಾಗಿ ಬೇಯುತ್ತಲ್ಲ ಸಾರಲ್ಲಿ ಹಂಗೇನೆ ಊಟ ಮಾಡ್ಬೇಕಾದ್ರೆ ಒಂದೊಂದು ಮೆಣಸಿನ್ಕಾಯಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರನ ಕಿವುಚ್ಕೊಳ್ಳೋದು. ಈಗ ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನು ರುಬ್ಬಾಕಕ್ಕೂ ಆಗಲ್ಲ ಇವಾಗ. ಮಾಡ್ತೀನಿ ಈಗ ಒಂದು ಟೈಮ್ಗಲ್ವಾ, ನೋಡೋಣ. ಈ ಈ ಥರ ಮಾಡಿದ್ದೀನಲ್ಲ, ಈ ಥರ ಟೇಸ್ಟ್ ಯಾವ ಥರ ಇರುತ್ತೆ ಅಂತ ನೋಡ್ತೀನಿ. ಗುಂಡಾ ಗುಂಡಾ, ಸಾರು ಮೆಣಸಿನ್ಕಾಯಿನೇ ಹಾಕಿಲ್ಲ, ಹಂಗೆ ಸಾರು ಮಾಡಿದ್ದೀನಿ ಕಣೋ. ಹಾಂ, ನೀನು ಮುದ್ದೆ ತಿನ್ನಿಸ್ತೀನಿ ಅನ್ನಲ್ಲ, ಅದಕ್ಕೆ ಮರ್ತುಬಿಟ್ಟಿದ್ದೀನಿ ಸಾರು ಮೆಣಸಿನ್ಕಾಯಿ ಹಾಕೋದನ್ನ. ನೋಡಿ ಹೆಂಗೆ ಮನ್ಗವ್ನಿ, ಏನು ಜೋಕಾಗಿ ಮನ್ಗವ್ನಿ. ಅಯ್ಯೋ ಇಳಿಯೋ ಕೆಳಗೆ, ಅಪ್ಪ ಇಲ್ಲೇ ಐತಿ, ಇಳಿಯೋ. ನೋಡಿ ಹೆಂಗೆ ಹತ್ತುಬಿಟ್ಟ. ಇಲ್ಲಿ ಮನ್ಗಿದ್ದ, ಇಲ್ಲಿ ಮನ್ಗಿದ್ದನಲ್ಲ ಹತ್ತಾನೆ. ಅಪ್ಪ ಒಳಗಡೆ ಐತಿ, ಇಳಿಯೋ ಕೆಳಗೆ. ನೋಡು ಏನು ಜೋಕಾಗಿ ಮನ್ಗವನೆ, ಕೂದಲೆಲ್ಲ ಅಲ್ಲಿ ಮೆತ್ತಿಸೋಕ್ಕೆ. ಇಳಿ ಗುಂಡ, ನೋಡು ಅಪ್ಪ ಬತ್ತದ, ಎಳ್ಕೊಳಕ್ ಗೇಟಿಂದ ಆಚೆಗೆ ಬಿಡ್ತೈತಿ ಇವಾಗ. ಇಳಿಯೋ.
ಕೆಳಗಡೆ ಚಳಿ ಆಯ್ತೈತೆ ಕಣಮ್ಮ, ಅದಕ್ಕೆ
ಸ್ವಲ್ಪ ಹಾಲು, ಒಂದು ಗ್ಲಾಸ್ ಹಾಲು, ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಕಡಲೆಬೇಳೆ ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇದು ದೇವ್ರ ನೈವೇದ್ಯಕ್ಕೆ. ಇದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ದೇವ್ರ ಮನೆ ದೇವ್ರ ಮನೆಗೆ ದೇವ್ರ ಫೋಟೋ ಫೋಟೋಕ್ಕೆಲ್ಲ ಹೂವು ಹಾಕೊಂಡು ರೆಡಿ ಮಾಡ್ಕೊತೀನಿ ಅಷ್ಟೊತ್ತಿಗೆ. ಅದೊಂದು ಮೂರು ನಾಲ್ಕು ಕೂಗಲಿ ಅದು ಅದು ಬೇಗ ಬೇಗ ಕೂಗೋದಿಲ್ಲ, ಅದು ಬೇಯಲ್ಲ, ಬೇಗ ಬೇಯೋದಿಲ್ಲ. ಅದು ಬೇಯಲಿ. ಅಷ್ಟೊತ್ತಿಗೆ ದೀಪಕ್ಕೆ ಬತ್ತಿ ಹಾಕ್ಕೊಂಡು ಫೋಟೋಕ್ಕೆಲ್ಲ ಹೂವು ಹಾಕ್ಬಿಟ್ಟು ಬೇಗ ಬೇಗ ಪೂಜೆಗೆಲ್ಲ ರೆಡಿ ಮಾಡ್ಕೊತೀನಿ. ಎಂಬತ್ತು ರೂಪಾಯಿ ಮಾರು. ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೂವು ನೋಡಿರಿ, ದಿಂಡ ಕಟ್ಟಿದ್ದಾರೆ, ಫ್ರೆಶ್ ಆಗಿದ್ದಾವೆ. ನೀರಿಲ್ಲ, ಸ್ವಲ್ಪ ಕೂಡ ನೀರಿರಲಿಲ್ಲ. ಅವತ್ತೂರಿಂದ ಬಂದಲ್ಲ, ಅವಾಗ ತೊಗೊಂಡು ಬಂದೆ, ಒಂದು ಮಾರು ಹೂವು ತೊಗೊಂಡೆ. ಬಾಳೆಹಣ್ಣು ತರೋದು ಮರ್ತ್ಬಿಟ್ಟಿದ್ದೀನಿ. ಬಾಳೆಹಣ್ಣು ಬಾಳೆಹಣ್ಣು ನಮ್ಮ ಮನೆಯವ್ರಿಗೆ ಹೇಳ್ಬೇಕಾಗಿತ್ತು, ಬಾಳೆಹಣ್ಣು ತೊಗೊಂಬನ್ರಿ ಅಂತ ಹೇಳೋದು ಮರ್ತ್ಬಿಟ್ಟೆ. ಬಾಳೆಹಣ್ಣಿಲ್ಲ ಇವತ್ತು. ಕಡಲೆಬೇಳೆ ಬೇಯಕ್ಕೆ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ದೇವ್ರಿಗೆ ಇಟ್ಕೊತೀನಿ.
ಇವತ್ತು ಗುರುವಾರ ಬೆಳಗ್ಗೆ ಗುರುವಾರ ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಎದ್ದೆ. ನೆನ್ನೆ ಬುಧವಾರನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಹಂಗಾಗಿ ಇವತ್ತು ಬೆಳಗ್ಗೆ ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಬುಧವಾರನೇ ಕ್ಲೀನ್ ಮಾಡ್ಕೊಳ್ಳೋದು. ಈಗ ಹೂವು ಎಲ್ಲ ಕಟ್ ಮಾಡಿಬಿಟ್ಟು ಹೂವು ಹಾಕೋತಾ ಇದ್ದೀನಿ. ಮತ್ತು ದೀಪಕ್ಕೆ ಬತ್ತಿ ಹಾಕ್ಕೊಂಡು ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ಕಡಲೆಬೇಳೆ ಬೇಯಲಿ ಅಂತ ಒಂದೊಂದು ಗ್ಲಾಸ್ ನೀರು, ಒಂದೊಂದು ಗ್ಲಾಸು ಹಾಲು ಹಾಕಿದ್ದೀನಿ. ಕಡಲೆಬೇಳೆ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ ದೇವ್ರ ನೈವೇದ್ಯಕ್ಕೆ. ಇವತ್ತು ಬಾಳೆಹಣ್ಣು ಮರ್ತುಬಿಟ್ಟಿದ್ದೀನಿ ಹೇಳೋದನ್ನು, ಬಾಳೆಹಣ್ಣು ನೆನಪೇ ಬಂದಿಲ್ಲ, ಇವಾಗ ನೆನೆಸ್ಕೊತಾ ಇದ್ದೀನಿ. ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕಡಲೆಬೇಳೆ ಮತ್ತು ಬೆಲ್ಲ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಅದನ್ನೇ ದೇವ್ರ ನೈವೇದ್ಯಕ್ಕೆ ಇಟ್ಕೋತೀನಿ. ರಾಘವೇಂದ್ರ ಸ್ವಾಮಿಗೆ ಕಡಲೆಬೇಳೆ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಅದನ್ನು ಇಟ್ಕೊಂಡೆ. ಮತ್ತು ಗರಿಕೆ, ನೆನ್ನೆ ಗರಿಕೆನೂ ಅಷ್ಟೇ ಕಿತ್ತಿರಲಿಲ್ಲ, ಮರ್ತುಬಿಟ್ಟಿದ್ದೆ. ಇವಾಗ ಬೆಳಗ್ಗೆ ಹೋಗಿ ಕಿತ್ಕೊಂಡು ಬಂದೆ. ಮತ್ತು ನೋಡಿ ಚೆನ್ನಾಗಿ ಬೆಂದಿತ್ತಿದು. ಬೆಂದಿದ್ದನ್ನ ಸ್ವಲ್ಪ ಹೀಗೆ ಮಸ್ತು ಬಿಡ್ತೀನಿ. ಕಡಲೆಬೇಳೆ ಬೇಗ ಬೇಯೋದೇ ಇಲ್ಲ, ಒಂದು ನಾಲ್ಕು ಕೂಗಿಸ್ದೆ ಬೇಯೋದೇ ಇಲ್ಲ ಅದು. ಈ ಥರ ಚೆನ್ನಾಗಿ ಮಸ್ತ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಮಸ್ತೆ. ಈಗ ಒಂದು ಬೌಲ್ಗೆ ಹಾಕ್ಬಿಟ್ಟು ದೇವ್ರ ನೈವೇದ್ಯಕ್ಕೆ ಇಟ್ಕೊಂಡು ಈಗ ಪೂಜೆ ಮಾಡ್ಕೋಬೇಕು. ನಾನು ಪೂಜೆ ಮಾಡೋಷ್ಟೊತ್ತಿಗೆ ಐದು ಮುಕ್ಕಾಲಾಗಿತ್ತು. ಐದು ಮುಕ್ಕಾಲು ಆರು ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಂಡೆ. ಈಗ ದೀಪ ಹಚ್ಕೋಬೇಕು. ತುಪ್ಪದ ಬತ್ತಿನೂ ಅದನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಮತ್ತು ನಮ್ಮ ಮನೆ ದೇವ್ರಿಗೆ ದೀಪಗಳನ್ನ ಅದಕ್ಕೂ ಅಷ್ಟೇ ಎಣ್ಣೆ ಹಾಕ್ಬಿಟ್ಟು ಬತ್ತಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ಈಗ ಪೂಜೆ ಮಾಡಬೇಕು.
ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಆರು ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮಾಡ್ಕೊಂಡ್ಬಿಟ್ಟೆ. ನಾನು ಡೈರೆಕ್ಟ್ ವಾಯ್ಸ್ ಕೊಡ್ ವಾಯ್ಸ್ ಓವರ್ ಕೊಟ್ಟಿಲ್ಲ, ಯಾಕೆ ಅಂತಂದರೆ ಸಾಂಗ್ ಹಾಕಿದ್ದೀನಲ್ಲ, ಕಾಪಿರೈಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ವಾಯ್ಸ್ನ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋವಂಥದ್ದು. ಆಯಿತು, ಪೂಜೆ ಎಲ್ಲ ಆಯಿತು. ಏನೋ ಒಂಥರ ಸಮಾಧಾನ. ಬೆಳಗ್ಗೆ ಪೂಜೆ ಮಾಡಿಬಿಟ್ರೆ ಒಂಥರ ಸಮಾಧಾನ. ಈಗ ಅಡುಗೆ ಮನೆಗೆ ಬರಬೇ ಬಂದೆ, ಏನಾದರೂ ನಾಷ್ಟ ಮಾಡಬೇಕು. ಇದಾಗಿತ್ತು ಇವತ್ತಿನ ಗುರುವಾರದ ಬೆಳಗಿನ ಪೂಜೆಯ vlog. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಪೂಜೆ ಎಲ್ಲ ಆದಮೇಲೆ ದೇವ್ರನ್ನೇ ನೋಡ್ತಾ ಇರಬೇಕು ಅನಿಸುತ್ತೆ. ಒಂದು ಐದು ನಿಮಿಷ ನಾನು ಹಾಗೇ ಕುತ್ಕೊಂಡು ದೇವ್ರನ್ನ ನೋಡ್ತಾ ಇರ್ತೀನಿ.